ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ರಾಜ್ಯ ರಾಜಕಾರಣದಲ್ಲಿ ಸಂಕ್ರಾಂತಿಯ ದಿನ ಪಥ ಬದಲಿಸುವಂತ ದಿನದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಕೇಂದ್ರ ಸಚಿವ ಮತ್ತು ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರು ಒಂದು ಸ್ಫೋಟಕ ಹೇಳಿಕೆ ಅನ್ನೋಕ್ಕಿಂತ ಹೆಚ್ಚಾಗಿ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡಿಸುವಂತಹ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಏನಂತಂದ್ರೆ, ಸಂಕ್ರಾಂತಿ ದಿನ ಕಿಚ್ಚನ ರಾಜಕೀಯದಲ್ಲಿ ಕಿಚ್ಚನ್ನ ಎಬ್ಬಿಸುವಂತಹ ಹೇಳಿಕೆ, ಅದು ರಾಜ್ಯ ರಾಜಕಾರಣಕ್ಕೆ ನಾನು ಬರ್ತೀನಿ ಅಂತ ಸಂಕ್ರಾಂತಿ ಹಬ್ಬದ ದಿನ ಘೋಷಣೆಯನ್ನ ಮಾಡಿರುವಂತದ್ದು. ಇಷ್ಟು ದಿನ ಏನ್ ಮತ್ತೆ ಬರಲಿ ರಾಜ್ಯ ರಾಜಕಾರಣಕ್ಕೆ ಬರ್ತಾರಾ ಅಥವಾ ಇಲ್ವಾ, ಬರುವಂತ ಸಾಧ್ಯತೆ ಇದೆ, ಇವೆಲ್ಲವೂ ಕೂಡ ಅಂತೆ ಕಂತೆಗಳ ಕೂಡ ಎಲ್ಲ ಆಗ್ತಾ ಇತ್ತು. ಆದ್ರೆ ಇನ್ನ ವಿಧಾನಸಭಾ ಚುನಾವಣೆಯಿಂದ ಎರಡು ಎರಡು ಕಾಲು ವರ್ಷ ಇರುವಂತದ್ದು, ಎರಡು ಕಾಲು ವರ್ಷಕ್ಕಿಂತ ಮುಂಚೆನೆ ಕುಮಾರಸ್ವಾಮಿ ಅವರು ರಾಜ್ಯ ರಾಜಕಾರಣ ಸಂಬಂಧಪಟ್ಟಂತ ಅದು ಬಂದು ಒಳ್ಳೆಯ ಸರ್ಕಾರ ಕೊಡ್ತೀನಿ ಅಂತ ಹೇಳುವ ಮೂಲಕ ಒಂದು ರಾಜ್ಯ ರಾಜಕೀಯದಲ್ಲಿ ಕಿಚ್ಚನ್ನು ಹಬ್ಬಿಸಿರುವಂತದ್ದು. ಇದು ರಾಜ್ಯ ರಾಜಕಾರಣದಲ್ಲಿ ನಾನಾ ರೀತಿಯ ಚರ್ಚೆಗೆ ಗ್ರಾಸ ಆಗಿರುವಂತದ್ದು, ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗಿರುವಂತದ್ದು. ಯಾಕೆ ಈ ಹೇಳಿಕೆಯನ್ನು ಕೊಟ್ಟರು? ಹೇಳಿಕೆ ಹಿಂದಿನ ರಾಜಕೀಯ ಲೆಕ್ಕಾಚಾರ ಏನು? ಹಾಗಾದ್ರೆ ಕುಮಾರಸ್ವಾಮಿ ಅವರು ಮುಂದಿನ ರಾಜಕೀಯ ಲೆಕ್ಕಾಚಾರ ಏನು? ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಹಿನ್ನೆಲೆಯಲ್ಲಿ ಈ ಹೇಳಿಕೆ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರುವಂತದ್ದು. ಈ ಬಗ್ಗೆ ನಾನು ಮತ್ತೆ the federal ಕರ್ನಾಟಕದ ಅಸೋಸಿಯೇಟ್ ಎಡಿಟರ್ ಆದಂತ ನವೀನ್ ಅಮ್ಮೆಂಬಳ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ನವೀನ್ ಅಮ್ಮೆಂಬಳ ಅವರೇ. ಇಬ್ಬರೂ ಕೂಡ ಇದನ್ನ ವಿಶ್ಲೇಷಣೆಯನ್ನ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಕುಮಾರಸ್ವಾಮಿ ಅವರು ಕೊಟ್ಟಿರುವಂತಹ ಹೇಳಿಕೆ ಏನಿದೆಯಲ್ಲ, ಮೊದಲ ಬಾರಿಗೆ ರಾಜ್ಯ ರಾಜಕಾರಣಕ್ಕೆ ಮರಳುವ ಸಂಬಂಧಪಟ್ಟಂತೆ ಕೊಟ್ಟಿರುವಂತಹ ಹೇಳಿಕೆ, ಆ ಹೇಳಿಕೆಯನ್ನ ನೀವು ನೋಡಿ.
ನಾನು ರಾಜಕಾರಣದಲ್ಲಿ ಇದ್ದೇನೆ. ನಾನು ಎಲ್ಲಿರಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡೋರು ರಾಜ್ಯದ ಜನತೆ. ಇವತ್ತು ಮೈತ್ರಿಯ ಒಂದು ಒಪ್ಪಂದ ನಾವೇನು ಮಾಡ್ಕೊಂಡಿದ್ದೇವೆ, ಮೈತ್ರಿಯ ಒಪ್ಪಂದದಲ್ಲಿ ಒಂದು ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಕೊಡದೆ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ರಾಜ್ಯದಲ್ಲಿ ಒಂದು ಒಳ್ಳೆಯ ಸರ್ಕಾರ ತರಬೇಕು ಅನ್ನೋದು ವೈಯಕ್ತಿಕವಾಗಿ ನನ್ನ ಉದ್ದೇಶ ಇದೆ, ನನ್ನ ವೈಯಕ್ತಿಕವಾದ ಉದ್ದೇಶ. ಇವತ್ತು ರಾಜ್ಯದ ಆಡಳಿತ ಯಾವ ರೀತಿ ನಡೀತಾ ಇದೆ ಹಲವಾರು ವರ್ಷಗಳಿಂದ ನಾನು ಗಮನಿಸ್ತಾ ಇದ್ದೇನೆ. ಒಂದು ಒಳ್ಳೆಯ ಸರ್ಕಾರ ತಂದು ಜನತೆ ನೆಮ್ಮದಿಯಿಂದ ಇರಬೇಕು. ಆ ನಿಟ್ಟಿನಲ್ಲಿ ನಾಡಿನ ಜನತೆ ನಾನು ಯಾವ ಸ್ಥಾನದಲ್ಲಿ ಇರಬೇಕು ಅನ್ನೋದು ತೀರ್ಮಾನ ಮಾಡೋದು ಅವರು, ನನ್ನ ಕೈಲಿಲ್ಲ. ಆದರೆ ರಾಜ್ಯದ ರಾಜಕಾರಣದಿಂದ ನಾನು ದೂರ ಸರಿತೀನಿ ಅಂತಕ್ಕಂಥದ್ದು ಯಾರಾದರೂ ತಿಳ್ಕೊಂಡಿದ್ರೆ ದೂರ ಸರಿಯತಕ್ಕಂಥ ಪ್ರಶ್ನೆ ಇಲ್ಲ. ರಾಜ್ಯದ ರಾಜಕಾರಣದಲ್ಲೂ ಇರ್ತೀನಿ. ಕೇಂದ್ರದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಏನೋ ಒಂದು ಹುದ್ದೆ ಕೊಟ್ಟಿದ್ದಾರೆ. ಆ ಎರಡು ಇಲಾಖೆಯಲ್ಲಿ ದೇಶದಲ್ಲಿ ಪ್ರಾಮಾಣಿಕವಾಗಿ ನನ್ನ ಕೈಲಾದ ಮಟ್ಟಿಗೆ ಎರಡು ಇಲಾಖೆಯಿಂದ ಒಳ್ಳೆಯ ಉತ್ತಮವಂತ ಕೆಲಸಗಳನ್ನು ಮಾಡಲಿಕ್ಕೆ ಈಗಾಗಲೇ ಒಂದು ಫೌಂಡೇಶನ್ ಏನು ಹಾಕಿದ್ದೇನೆ. ಆ ಕೆಲಸದಲ್ಲಿ ಯಶಸ್ಸನ್ನು ಕಾಣಬೇಕು ಅನ್ನೋದು ಒಂದು ಭಾಗ. ರಾಜ್ಯದ ರಾಜಕಾರಣಕ್ಕೆ ಯಾವ ಸಮಯಕ್ಕೆ ಬರಬೇಕು ತೀರ್ಮಾನ ಬರಲೇಬೇಕಾಗತ್ತಲ್ಲ, ಅದರಿಂದ ನೋಡೋಣ.
ಬರ್ತೀರಾ ಒಟ್ಟು?
ವೀಕ್ಷಕರೇ, ಕೇಳಿದ್ರಲ್ಲ ಕುಮಾರಸ್ವಾಮಿ ಅವರ ಒಂದು ಹೇಳಿಕೆ ಅಥವಾ ಸಂಕ್ರಾಂತಿ ಹಬ್ಬದ ದಿನದಂದು ಕೊಟ್ಟಿರುವಂತಹ ಈ ಹೇಳಿಕೆ. ನವೀನ್ ಅವರೇ, ಇದು ಒಂದು ರೀತಿ ನಿರೀಕ್ಷೆ ಇತ್ತು. ಅಂದ್ರೆ ಕುಮಾರಸ್ವಾಮಿ ಅವರು ರಾಜ್ಯ ರಾಜಕಾರಣ ಬರುವ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಅದು ಬಹುಶಃ ವಿಧಾನಸಭಾ ಚುನಾವಣೆ ಹತ್ತಿರ ಇರುವಂತಹ ಸಂದರ್ಭದಲ್ಲಿ ಈ ರೀತಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬಹುದು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇನ್ನು 2-2.25 ವರ್ಷ ಇರುವಂತದ್ದು ವಿಧಾನಸಭಾ ಚುನಾವಣೆ, ಈಗಲೇ ಈ ಹೇಳಿಕೆಯನ್ನು ಕೊಡುವ ಮೂಲಕ ಒಂದು ಅವರ, ಯಾಕಂದ್ರೆ ಸುಖ ಸುಖ ಅವರು ಹೇಳಿಕೆಯನ್ನು ಕೊಡೋದಿಲ್ಲ, ಅದು ಈ ಸಂದರ್ಭದಲ್ಲಿ ಕೊಡ್ಬೇಕಾದ್ರೆ ಸಾಕಷ್ಟು ರಾಜಕೀಯ ಲೆಕ್ಕಾಚಾರಗಳನ್ನ ಹಾಕಿ ಕೊಡುವಂಥದ್ದು. ಈಗ ರಾಜ್ಯ ರಾಜಕಾರಣದ ಸಹಜವಾಗಿ ನಾವು ರಾಜಕಾರಣ ನೋಡಿದಾಗ ಈಗ ಸಿದ್ದರಾಮಯ್ಯ, ಯಡಿಯೂರಪ್ಪ, ಕುಮಾರಸ್ವಾಮಿ, ಇವನ್ DK Shivakumar ಈ ರೀತಿ ರಾಜಕಾರಣ ಅವರು ತಮ್ಮದೇ ಆದ ರಾಜಕೀಯ ಲೆಕ್ಕಾಚಾರಗಳನ್ನ ಹಾಕಿ ಕೊಡುವಂಥದ್ದು. ಸೊ ಕುಮಾರಸ್ವಾಮಿ ಈ ಹೇಳಿಕೆ ರೀತಿ ನಿರೀಕ್ಷಿತನ ಅಥವಾ ಆಶ್ಚರ್ಯತನ ರೀತಿಯಲ್ಲಿ ಈ ಹೇಳಿಕೆ ಕೊಟ್ಟಿದ್ದಾರೆ ರಾಜ್ಯ ರಾಜಕಾರಣ ಸಂಬಂಧಪಟ್ಟಂತ ಅಂತ ಅನ್ಸುತ್ತೆ?
ವಿಜಯ್ ಅವರೇ, ಒಂದು ಮೊದಲಾಗಿ ಮಕರ ಸಂಕ್ರಾಂತಿ ಶುಭಾಶಯಗಳು, ನಮ್ಮ ವೀಕ್ಷಕರಿಗೂ ಶುಭಾಶಯಗಳು.
Thank you.
ನೀವು ಹೇಳಿದಾಗೆ ಈಗ ಮಕರ ಸಂಕ್ರಾಂತಿ ದಿವಸ ಸೂರ್ಯ ತನ್ನ ಪಥವನ್ನು ಬದಲಿಸಿ ಈಗ ಉತ್ತರಾಯಣ ಆರಂಭ ಆಗುತ್ತೆ. ಅಂದ್ರೆ ಉತ್ತರದ ಕಡೆ ಸೂರ್ಯ ಪಥ ಸಂಚಲನ ಆಗುತ್ತೆ. ಕರ್ನಾಟಕದ ರಾಜಕೀಯದ ಮಟ್ಟಿಗೆ ಉತ್ತರಾಯಣ ಆಗುತ್ತೆ ಅಂತ ಅಂದ್ರೆ ಒಂದು ಅಂದ್ರೆ ಉತ್ತರದಿಂದ ದಕ್ಷಿಣಕ್ಕೆ ಬರುವ ಅಂದ್ರೆ ಅದರ ಇವರು ಪಥ ಬದಲಿಸ್ತಾರ.
ಹೌದು, ಪಥ ಬದಲಿಸುವಂತ ಒಂದು ಪಥ ಬದಲಿಸಿ ಒಂದು ಹೊಸ ಒಂದು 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 ಯುಗ ಶುರುವಾಗುವಂಥದ್ದು, ಅದು ಒಂದು ಹೊಸ ಕಾಲ ಶುರುವಾಗುತ್ತದೆ
ಹೌದು, ಅಂದ್ರೆ ಉತ್ತರ ಅಂದ್ರೆ ನಾವು ದೆಹಲಿ ಅಂತ ತಿಳ್ಕೊಂಡ್ರೆ ಅಂದ್ರೆ ಇವರು ಅಂದ್ರೆ ವಿರುದ್ಧವಾಗಿ ಅಂದ್ರೆ ಉತ್ತರಾಯಣ ದಕ್ಷಿಣ ರಾಜಕಾರಣದಲ್ಲಿ ದಕ್ಷಿಣಾಯನ ಆಗ್ತಾ ಇದೆಯಾ?
ರಾಜಕಾರಣದಿಂದ ಉತ್ತರದಿಂದ ದಕ್ಷಿಣ
ಯಾಕಂದ್ರೆ ಆ ಸೂಚನೆ ಕೊಟ್ಟೆ ಅಂದ್ರೆ ಬಹುಶಃ ದಕ್ಷಿಣಾಯನ ಬರುವ ಅಂದ್ರೆ ನಮ್ಮ ಬರುವ ವರ್ಷ ಮಕರ ಸಂಕ್ರಾಂತಿ ದಕ್ಷಿಣಾಯನ ಆಗುತ್ತೆ, ಮತ್ತೆ ಉತ್ತರ ಪಥ ಸೂರ್ಯ ಪಥ ಸಂಚಲಿಸ್ತಾನೆ, ಬದಲಾಯಿಸ್ತಾನೆ. ಅಂದ್ರೆ ಆ ಸಂದರ್ಭದಲ್ಲಿ ಅಂದ್ರೆ ಇನ್ನೂ ಒಂದು ವರ್ಷ ಇದೆ, ಅಂದ್ರೆ ಇನ್ನೂ ಒಂದು 2 ವರ್ಷದಲ್ಲಿ ನೆಕ್ಸ್ಟ್ ಬರುವ ವರ್ಷ ಅಂತೂ ರಾಜಕಾರಣ ಕರ್ನಾಟಕದ ರಾಜಕಾರಣ ಆ ಟೈಮಲ್ಲಿ ಯಾಕಂದ್ರೆ ಇವರು ಕುಮಾರಸ್ವಾಮಿ ಅವರು ಹೇಳುವ ರೀತಿ ನೋಡಿದ್ರೆ ಕರ್ನಾಟಕದ ರಾಜಕಾರಣಕ್ಕೆ ಬರ್ತಾರೆ ಅವರು.
ಚುನಾವಣೆ ಮೂಲಕ ಬಂದ
ಯಾಕಂದ್ರೆ ಅವರು ಇಲ್ಲೆಲ್ಲ ಮತ್ತೆ ಅಲ್ಲಿ ಅಂದ್ರೆ ಕರ್ನಾಟಕದ ಪ್ರಭಾವಿ ರಾಜಕಾರಣಿ ಕೂಡ ಅವರು. ಹಾಗಾಗಿ ಬರುವ ದಕ್ಷಿಣಾಯನ ಅಂದ್ರೆ ದಕ್ಷಿಣಾಯನ ಸಂದರ್ಭದಲ್ಲಿ ಉತ್ತರಾಯಣದ ಸಂದರ್ಭದಲ್ಲಿ ಹೇಳಿಕೊಟ್ಟಿದ್ದಾರೆ, ದಕ್ಷಿಣಾಯನ ಸಂದರ್ಭದಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ಮತ್ತೆ ಬರ್ತಾರೆ. ಅಂದ್ರೆ ಆ ಅರ್ಥ ದಕ್ಷಿಣ ಉತ್ತರ ಭಾರತದಲ್ಲಿ ಅಂದ್ರೆ ದೆಹಲಿಯ ರಾಜಕಾರಣದಿಂದ ಅಂದ್ರೆ ಕೇಂದ್ರ ಮಟ್ಟದ ರಾಜಕಾರಣದಿಂದ ಮತ್ತೆ ರಾಜ್ಯಕ್ಕೆ ಬರ್ತಾರೆ, ಅಂದ್ರೆ ದಕ್ಷಿಣ ಕರ್ನಾಟಕಕ್ಕೆ ಬರ್ತಾರ ಎನ್ನುವ ಒಂದು ಸುಳಿವು ಕೊಟ್ಟಿದ್ದಾರೆ ಒಂದು. ಎರಡನೇದು, ಕರ್ನಾಟಕದಲ್ಲಿ ನೀವೇ ಗಮನಿಸಿದಾಗೆ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಅಂದ್ರೆ ಅದಕ್ಕೆ ಸರಿಯಾದ ಒಂದು ಪ್ರತಿಪಕ್ಷ ಇಲ್ಲ. ಅಂದ್ರೆ ಬಿಜೆಪಿ ಪ್ರತಿಪಕ್ಷವಾಗಿ ಇದೆ, ಆದ್ರೆ ಪ್ರತಿಪಕ್ಷದ ರೋಲ್ ಅನ್ನ ಅದು ಸರಿಯಾಗಿ ಪ್ಲೇ ಮಾಡ್ತಾ ಇದೆಯಾ, ಎಫೆಕ್ಟಿವ್ ಆಗಿ ಮಾಡ್ತಾ ಇದೆಯಾ ಅಂದ್ರೆ ಅದರ ಬಗ್ಗೆ ಬಿಜೆಪಿಯಲ್ಲಿ ಅಸಮಾಧಾನ ಇದೆ ಅವರ ನಾಯಕರ ಬಗ್ಗೆ.
ಎಫೆಕ್ಟಿವ್ ಆಗಿ ಆಕ್ರಮಣಕಾರಿಯಾಗಿ. ಇವನ್ ಬಿಜೆಪಿಯಲ್ಲ ಕಾಂಗ್ರೆಸ್ ನಲ್ಲೂ ಕೂಡ ಅದ್ರ ಬಗ್ಗೆ ಒಂದಷ್ಟು ಜನ ಹೇಳ್ತಾರೆ, ಒಳ್ಳೆ ಪ್ರತಿಪಕ್ಷ ಇದ್ದಿದ್ರೆ, ಒಳ್ಳೆ ಪ್ರತಿಪಕ್ಷ ಅಥವಾ ಎಫೆಕ್ಟಿವ್ ಪ್ರತಿಪಕ್ಷ ಇಲ್ಲದೆ ಇರುವಂತದಿಂದ ನಮಗೊಂದಷ್ಟು ಅನುಕೂಲ ಆಗಿದೆ ಅಂತ ಕಾಂಗ್ರೆಸ್ ನಲ್ಲಿ ಮಾತಾಡ್ತಾರೆ.
ನಾವೇ ಮುಂಚೆ ಚರ್ಚೆ ಮಾಡಿದೀವಿ, ಅಂದ್ರೆ ಇದೇ ಜಾಗದಲ್ಲಿ ಸಿದ್ದರಾಮಯ್ಯನವರು ಪ್ರತಿಪಕ್ಷ ನಾಯಕ ಆಗಿದ್ರೆ ಯಾವ ಸ್ಥಿತಿ ಇರ್ತಿತ್ತು ಈ ಪರಿಸ್ಥಿತಿಯಲ್ಲಿ ಅಂತ.
ಈ ಪರಿಸ್ಥಿತಿ ಸಂಬಂಧಪಟ್ಟ
ಅಂದ್ರೆ ಈ ಸಂದರ್ಭದಲ್ಲಿ ಈಗ ಕರ್ನಾಟಕದಲ್ಲಿ ಯಾಕಂದ್ರೆ ನಾವು ಕಳೆದ ಅಂದ್ರೆ 24ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ರಾಜ್ಯ ರಾಜಕಾರಣದಿಂದ ಬಸವರಾಜ ಬೊಮ್ಮಾಯಿ ಅವರು ಬಿಜೆಪಿಯಿಂದ ಮತ್ತೆ ಎಚ್.ಡಿ. ಕುಮಾರಸ್ವಾಮಿ ಅವರು ಜೆಡಿಎಸ್ ಇಂದ ಸಂಸತ್ ಚುನಾವಣೆಗೆ ಸ್ಪರ್ಧಿಸಿ ಅಲ್ಲಿಗೆ ದೆಹಲಿ ರಾಜಕಾರಣಕ್ಕೆ ಹೋಗಿದ್ದಾರೆ. ಮತ್ತೆ ಇವರು NDA ಮೈತ್ರಿಕೂಟದಲ್ಲಿರುವ ಕಾರಣಕ್ಕೆ ಮತ್ತೆ ಒಕ್ಕಲಿಗರ ಅಧಿಪತಿ ಹಳೆ ಮೈಸೂರು ಪ್ರಾಂತ್ಯವನ್ನು ಬಿಜೆಪಿ ಕೂಡ ಮತ್ತೆ ಅದನ್ನು ಕಂಟ್ರೋಲ್ ನಿಯಂತ್ರಣ ತಗೊಳ್ಳುವ ಕಾರಣಕ್ಕಾಗಿ ಅವರಿಗೆ ಸಚಿವ ಸ್ಥಾನ ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನ ಕೊಟ್ಟು ಪ್ರಭಾವಿ ಖಾತೆಯನ್ನು ಕೊಟ್ಟಿದ್ದಾರೆ.
ಒಳ್ಳೆ ಪ್ರಭಾವಿ ಖಾತೆಯನ್ನು ಕೊಡುತ್ತೆ
ಇಂಥ ಸಂದರ್ಭದಲ್ಲಿ ಕರ್ನಾಟಕದ ರಾಜಕಾರಣದಲ್ಲಿ ಒಂದು ರೀತಿಯಲ್ಲಿ ಶೂನ್ಯ ಆವರಿಸಿತ್ತು. ಯಾಕಂದ್ರೆ ಸಿದ್ದರಾಮಯ್ಯನವರಂತ ಅಂದ್ರೆ ತುಂಬಾ ಪ್ರಬಲ ನಾಯಕನನ್ನ ವಿಧಾನಸಭೆಯಲ್ಲಾಗ್ಲಿ ಅಥವಾ ಕರ್ನಾಟಕ ರಾಜಕಾರಣದಲ್ಲಿ ಎದುರಿಸಲಿಕ್ಕೆ
ವಿಧಾನಸಭೆ ಒಳಗಡೆ ಮತ್ತು ಹೊರಗಡೆ.
ಅಷ್ಟೇ ಪ್ರಭಾವವುಳ್ಳ ನಾಯಕರು ಬೇಕಿತ್ತು, ಅಥವಾ ತಿಳುವಳಿಕೆಯುಳ್ಳ ಅದರ ಅನುಭವವುಳ್ಳ ನಾಯಕರು ಬೇಕಿತ್ತು. ಅಂದ್ರೆ ಹಾಗಂತ ಅಶೋಕ್ ಅವರಿಗೆ ಅಥವಾ ವಿಜೇಂದ್ರ ಅವರಿಗೆ ಅನುಭವ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ.
ವಿಜಯೇಂದ್ರ ಅವರಿಗೆ
ಆದ್ರೆ ಚುನಾವಣೆಯಲ್ಲಿ ಪಳಗಿದವರು, ಅಂದ್ರೆ ಈಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿ ಇದ್ದವರು, ವಿರೋಧ ಪಕ್ಷವಾಗಿ ಸ್ವಲ್ಪ ಅಲ್ಪ ಕಾಲ ಇದ್ದವರು, ಅಂದ್ರೆ ಕರ್ನಾಟಕ ರಾಜಕಾರಣದಲ್ಲಿ ತುಂಬಾ ಒಂದು ಪ್ರಭಾವ ಹೊಂದಿರುವವರು. ಅದೇ ರೀತಿ ಬಸವರಾಜ ಬೊಮ್ಮಾಯಿ ಅವರು ಆರ್ಥಿಕತೆ ಬಗ್ಗೆ, ಬಜೆಟ್ ಬಗ್ಗೆ ಅಥವಾ ಯಾವುದೇ ವಿಷಯದ ಬಗ್ಗೆ ತರ್ಕ ಮಾಡ್ಲಿಕ್ಕೆ, ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಅಂದ್ರೆ ನಿಪುಣತೆ ಹೊಂದಿರುವಂತವರು. ಅವರಿಬ್ಬರು ಕೂಡ ಕರ್ನಾಟಕ ರಾಜಕಾರಣದಲ್ಲಿ ಮಿಸ್ ಆಗಿದ್ದಾರೆ. ಹಾಗಾಗಿ ಅಸೆಂಬ್ಲಿಯಲ್ಲಾಗ್ಲಿ ಅಥವಾ ಬೇರೆ ಕಡೆ ಚರ್ಚೆ ಮಾಡ್ಲಿಕ್ಕೆ ಅವರಿಗೆ ಸಿದ್ದರಾಮಯ್ಯ ಟಕ್ಕರ್ ಕೊಡ್ಲಿಕ್ಕೆ ಅಂತ ಒಂದು ಪ್ರಬಲವಾಗಿ ಬಿಜೆಪಿಯಲ್ಲಿ ಕಾಣ್ತಾ ಇಲ್ಲ ಈಗ. ಹಾಗಾಗಿ ಕರ್ನಾಟಕದ ರಾಜಕಾರಣಕ್ಕೆ NDA ಮೈತ್ರಿಕೂಟಕ್ಕೆ ಕರ್ನಾಟಕದ ರಾಜಕಾರಣದಲ್ಲಿ ಮತ್ತೆ ಬಿಜೆಪಿ ಅಥವಾ NDA ಮೈತ್ರಿಕೂಟದ ಸರ್ಕಾರ ಬರಬೇಕಾದಂತ ಸ್ಥಿತಿ ಇನ್ನೊಂದೆರಡು ವರ್ಷ ಬರ್ಬೇಕಂತ ಇದ್ರೆ ಅವರಿಗೆ ಅನಿವಾರ್ಯವಾಗಿ ಇಲ್ಲಿ NDA ಮೈತ್ರಿಕೂಟನೇ ಬೇಕಾಗುತ್ತೆ. ಆದ್ರೆ ಸ್ವಲ್ಪ ವೀಕ್ ಆಗಿರುವಂತಹ ಬಿಜೆಪಿ ನಾಯಕತ್ವಕ್ಕೆ ಬಲ ತುಂಬಲಿಕ್ಕೆ ಮೈತ್ರಿಕೂಟದಲ್ಲಿರುವಂತಹ JDS ಸಣ್ಣ ಪಕ್ಷ ಆದ್ರೂ ಕೂಡ, ರಾಜ್ಯ ಒಂದು ರೀಜನಲ್ ಪಾರ್ಟಿ ಆಗಿದ್ರು ಕೂಡ ಅವರ ಸಹಾಯ ಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ನಾಯಕರಿದ್ದಾರೆ.
ಪ್ರಭಾ ನಾಯಕ
ಅಂದ್ರೆ ಈಗ ಸದ್ಯಕ್ಕೆ ಕುಮಾರಸ್ವಾಮಿ ಅವರು ಪ್ರಬಲ ನಾಯಕರಿದ್ದಾರೆ, ದೇವೇಗೌಡರು ಕೂಡ ಇದ್ದಾರೆ. ಹಾಗಾಗಿ ಯಾಕಂದ್ರೆ ಇತ್ತೀಚೆಗೆ ನಾವು ಗಮನಿಸಿದ ಕೆಲವೆಲ್ಲ ರಾಜಕೀಯ ಚಟುವಟಿಕೆಗಳನ್ನು ಗಮನಿಸಿದ್ರೆ ಕರ್ನಾಟಕ ಸರ್ಕಾರಕ್ಕೆ ಸ್ವಲ್ಪ ಒಂದು ತೀವ್ರವಾಗಿ ಪ್ರತಿಕ್ರಿಯೆ ನೀಡಿ ಒಂದು ಕೆಲಸ ಆಗೋ ತರ, ಅಂದ್ರೆ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಅದಕ್ಕೆ ಪ್ರತಿಕ್ರಿಯೆ ಸಿಗುವ ರೀತಿಯಲ್ಲಿ ಮಾಡಿದಂತಹ ಪತ್ರಿಕಾಗೋಷ್ಠಿಗಳು ಅದು ಕುಮಾರಸ್ವಾಮಿ ನೇತೃತ್ವದಲ್ಲಿ ಆಗಿದೆ. ಅಂದ್ರೆ ಕುಮಾರಸ್ವಾಮಿ ಮಧ್ಯದಲ್ಲಿ ಕುಳಿತು ಆ ಎಡ ಬಲದಲ್ಲಿ ವಿಜಯೇಂದ್ರ ಅವರು ಮತ್ತು ಆರ್ ಅಶೋಕ್ ಅವರು ಕೂತು, ಬಿಜೆಪಿ ನಾಯಕರು ಕೂತು ಮಾಡಿದ ಪತ್ರಿಕಾಗೋಷ್ಠಿ, ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೆಂಗಳೂರು ಕಾಲ್ತುಳಿತ ಸಂದರ್ಭದಲ್ಲಿ ಆಗ್ಬೋದು, ಬೇರೆ ಬೇರೆ ಮೊನ್ನೆ ಬಳ್ಳಾರಿ ವಿಷಯದಲ್ಲಿ ಆಗ್ಬೋದು, ಈ ತರ. ಅಂದ್ರೆ ಈಗ ಮೊನ್ನೆ ಶಾಲೆ
ನಿನ್ನೆ ಶ್ರೀಘಟ್ಟ ವಿಚಾರ ಸಂಬಂಧಪಟ್ಟಂತೂ ಕೂಡ ಆಗಿರುವಂತದ್ದು.
ಅದು ಹಾಗಾಗಿ ಅಂದ್ರೆ ಅವರದ್ದೇ ಆದ ಒಂದು ಶಕ್ತಿ ಇದೆ. ಹಾಗಾಗಿ ಬಿಜೆಪಿ NDA ಕೂಡ ನೋಡ್ತಾ ಇದೆ ಅಂತ ಅನಿಸುತ್ತೆ. ಮತ್ತೆ ಕರ್ನಾಟಕಕ್ಕೆ ಮುಂದಿನ, ಯಾಕಂದ್ರೆ ಸಿದ್ದರಾಮಯ್ಯ ಅವರು ಮುಂದಿನ ರಾಜ್ಯ ಅಂದ್ರೆ 20 ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅಷ್ಟು ಸಕ್ರಿಯರಾಗ್ತಾರಾ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಇದು ಮುಂದೆ ಹೇಗೆ ಸಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಒಂದು ರೀತಿಯಲ್ಲಿ ಬರುವ ವರ್ಷ ಅಂತೂ ದಕ್ಷಿಣಾಯನ ಖಂಡಿತ ಆಗುತ್ತೆ ಅಂತ ಯಾಕೆ ಅವರ ಹೇಳಿಕೆಯಿಂದ ಗೊತ್ತಾಗುತ್ತೆ.
ಖಂಡಿತವಾಗ್ಲೂ ನವೀನ್ ಅವರೇ. ಮತ್ತೆ ಮತ್ತೊಂದು ಇಲ್ಲೊಂದು ರಾಜಕೀಯ ಸೂಕ್ಷ್ಮತೆ ನೋಡೋದಾದ್ರೆ, ಪ್ರತಿಪಕ್ಷ ಬಿಜೆಪಿ ಅಂದ್ರೆ ಈಗ ಸರ್ಕಾರ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಪ್ರತಿಪಕ್ಷ ನಾಯಕ ಅಶೋಕ್ ಮತ್ತು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬಂದ್ರು. ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ನಿಂದ ಈ ಕ್ಷಣದವರೆಗೂ ಅಂದ್ರೆ 2.5 ವರ್ಷ ದಾಟಿರುವುದು, ಮೊದಲ ದಿನದಿಂದ ಇಲ್ಲಿಯವರೆಗೂ ಕೂಡ ಕಾಂಗ್ರೆಸ್ ಮೇಲೆ, ಕಾಂಗ್ರೆಸ್ನ ಸರ್ಕಾರದ ವಿರುದ್ಧ ಬೇಕಾದಷ್ಟು ಆರೋಪ, ಭ್ರಷ್ಟಾಚಾರದಿಂದ ಆರೋಪ ಹಿಡಿದು, ಅಧಿಕಾರಿಗಳ ಆತ್ಮಹತ್ಯೆಯಿಂದ ಹಿಡಿದು, ಮತ್ತೆ ಸಚಿವರು ರಾಜೀನಾಮೆ ಕೊಡುವಂತ ಪ್ರಸಂಗಗಳು ಸಂಬಂಧಪಟ್ಟಂತೆ ಅಷ್ಟೆಲ್ಲ ಕೂಡ ಬಂದ್ರು ಕೂಡ, ಸಿದ್ದರಾಮಯ್ಯ ಮೇಲೆ ಮೂಡಾಗಣ ಸೇರಿದಂತೆ ಸಾಕಷ್ಟು ಆರೋಪ ಕೂಡ ಬಂದ್ರು ಕೂಡ ಸರ್ಕಾರ ಈಗ ನಿಮ್ಗೆ ಮೂಡ ಪಾದಯಾತ್ರೆ ಮಾಡಿರುವಂತದ್ದು ಅಥವಾ ಒಂದೆರಡು ಕಡೆ ಪ್ರತಿಭಟನೆ ಆ ರೀತಿ ಬಿಟ್ರೆ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಆ ಒಂದು ಸಕ್ಸಸ್ ಆಗುವ ನಿಟ್ಟಿನಲ್ಲಿ ಪ್ರಯತ್ನ ಆದ್ರೂ ಕೂಡ ಅದು ಯಶಸ್ಸಾಗಲಿಲ್ಲ. ಅದಕ್ಕೆ ಕಾರಣ ಬಿಜೆಪಿಯಿಂದ ಪ್ರತಿಪಕ್ಷವಾಗಿ ವೀಕ್ ಆಗಿರುವಂತದ್ದು. ಸೊ ಅದು ಮತ್ತು ಜೊತೆಗೆ ಇನ್ನೊಂದು ಬಿಜೆಪಿಯಲ್ಲೂ ಕೂಡ ಓಪನ್ ಸೀಕ್ರೆಟ್ ಆಗಿರುವಂತದ್ದು, ರಾಜ್ಯ ರಾಜಕಾರಣ ಕೂಡ ಓಪನ್ ಸೀಕ್ರೆಟ್ ಆಗಿರುವಂತದ್ದು. ನಿಮ್ಗೆ ಯಾವ ರೀತಿ ಅದು ಆರೋಪಗಳು ಕೇಳಿ ಬಂದ್ವು ಅದು ಬಿಜೆಪಿ ಮೇಲೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರಾ ಅನ್ನುವಂತ, ಅಂದ್ರೆ
ಅಂದ್ರೆ ಅವರ ಸ್ವಪಕ್ಷೀಯರಿಂದಲೇ
ಸ್ವಪಕ್ಷದಿಂದ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರಾ ಅಥವಾ ಬಿಜೆಪಿ ಕಾಂಗ್ರೆಸ್ ನಲ್ಲಿ ಏನೋ ಒಂದು ಸಂಬಂಧಪಟ್ಟಂತೆ ಎಲ್ಲೊಂದ್ ಕಡೆ ಹೊಂದಾಣಿಕೆ ರಾಜಕಾರಣ ಮಾಡ್ಕೊಳ್ತಾ ಇದಾರಾ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂತು. ಅದಕ್ಕೆ ಪೂರಕವಾಗಿ ನಿಮ್ಗೆ ನೋಡಿ, ಡಿ.ಕೆ. ಶಿವಕುಮಾರ್ ವಿರುದ್ಧ ನಿಮ್ಗೆ ಬಿಜೆಪಿಯಿಂದ ಅಷ್ಟು ಜೋರಾಗಿ ಕೌಂಟರ್ ಅಟ್ಯಾಕ್ ಬರೋದಿಲ್ಲ, ಅದು ನಿಮ್ಗೆ ಬಹಿರಂಗ ಸತ್ಯ ಆಗಿರುವಂತದ್ದು. ಮತ್ತು ಜೊತೆ ಸದನದ ಒಳಗಡೆ ಕೂಡ ಕೂತು ನಿಮ್ಗೆ ವಿಜಯ್ ಇದು ಯತ್ನಾಳ್ ಕೂಡ ಹೇಳಿದ್ರು, ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ರೆ ಅಂತ ಬಹಿರಂಗವಾಗಿ ಹೇಳಿದ್ರು. ಅದಕ್ಕೆ ಪೂರಕವಾಗಿ ಒಂದಷ್ಟು ಇವೆಲ್ಲ ಬೆಳವಣಿಗೆ ನಡೆದಿರುವಂತದ್ದು. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನ ವಿರುದ್ಧ ನಿಮ್ಗೆ ದೆಹಲಿಯಿಂದ ಬಂದು ಕುಮಾರಸ್ವಾಮಿ ಪತ್ರಿಕಾಗೋಷ್ಠಿ ನಡೆಸಿ ನಿಮ್ಗೆ ಓಪನ್ ಅಟ್ಯಾಕ್ ಮಾಡಿ ಒಂದಷ್ಟು ಕಾಂಗ್ರೆಸ್ ಅನ್ನ ಇಕ್ಕಟ್ಟಿಗೆ ಸಿಲುಕಿಸಲ್ಲಿ ಸಕ್ಸಸ್ ಆದ್ರು. ಅದೇ ರಾಜ್ಯ ಬಿಜೆಪಿ ಪ್ರತಿಪಕ್ಷಗಳು ನಿಮ್ಗೆ ಪ್ರತಿಭಟನೆ ಮಾಡಿ ಅಥವಾ ಪಾದಯಾತ್ರೆ ಏನು ಹೋರಾಟ ಮಾಡಿ ಇವೆಲ್ಲ ಮಾಡಿದ್ರು ಕೂಡ ಕಾಂಗ್ರೆಸ್ ಇಕ್ಕಟ್ಟಿಗೆ ಸಿಲುಕಿಸಿಲ್ಲ. ಮತ್ತು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನೋದು ಮತ್ತೆ ರಾಜ್ಯ ಕೇಂದ್ರ ಬಿಜೆಪಿಗೆ ಅಥವಾ ಹೈಕಮಾಂಡ್ಗೆ ರಾಜ್ಯದಲ್ಲಿ ನಡೀತಿರುವಂತ ಒಂದೊಂದು ವಿಚಾರಗಳು ಕೂಡ ತಮ್ಮದೇ ಆದ ಒಂದು ಸೋರ್ಸ್ ಇಂದ ಹೋಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಕೂಡ ಒಂದು ಬಿಜೆಪಿ ಟಾಕ್ ಆಯ್ತು, ರಾಜ್ಯ ರಾಜಕಾರಣ ಕಾಂಗ್ರೆಸ್ ನಲ್ಲಿ ಟಾಕ್ ಆಯ್ತು, ಏನೋ ಟಾಕ್ ಅದು ದೆಹಲಿ ಮಟ್ಟದಲ್ಲಿ ಕೂಡ ಟಾಕ್ ಆಯ್ತು. ಇಂಥ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಇಕ್ಕಟ್ಟಿಗೆ ಸಿಲುಕಿಸ್ಬೇಕು ಅಥವಾ ಒಂದು ಪ್ರಬಲವಾದಂತ ಒಂದು ನಾಯಕ ಬೇಕು ಅನ್ನೋದು ಕುಮಾರಸ್ವಾಮಿಯಿಂದ ಸಾಧ್ಯ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಯ್ತು ಬಿಜೆಪಿ.
ಬಿಜೆಪಿಗೆ ನಿರ್ಮಾಣ.
ಸೊ ಆ ಹಿನ್ನೆಲೆಯಲ್ಲಿ ಆಗ್ಲೇ ಕೂಡ ರಾಜ್ಯ ರಾಜಕಾರಣ ಮುಂದಿನ ವಿಧಾನಸಭೆ ಚುನಾವಣೆ ಬರ್ತಾರೆ ಬರ್ತಾರೆ ಅಂತ ಹೇಳಾಗ್ತಾ ಇತ್ತು. ಮತ್ತೆ ಈಗ ಇಂಥ ಸಂದರ್ಭದಲ್ಲಿ ನಿಮ್ಗೆ ಹೇಳಿಕೆ ಕೊಟ್ಟಿರುವಂತ ಹಿಂದೆ ಬಹುಶಃ ಈಗಾಗಲೇ ಕೂಡ ಕುಮಾರಸ್ವಾಮಿ ಅವರ ಮನಸ್ಸಲ್ಲಿ ಅದಿದೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ವೇದಿಕೆ ಸಿದ್ಧಪಡಿಸ್ಕೊಳ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ನಿಮ್ಗೆ ರಾಜ್ಯಕ್ಕೆ ಬಂದ ಕೂಡಲೇ ಕೂಡ ದೆಹಲಿಯಲ್ಲಿ ಇದ್ರೂ ಕೂಡ ರಾಜ್ಯ ರಾಜಕಾರಣ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಸಂದರ್ಭದಲ್ಲಿ ಕೂಡ ಅವರು ಪತ್ರಿಕಾಗೋಷ್ಠಿ ನಡೆಸ್ತಾರೆ. ಸೊ ಅಂದ್ರೆ ಅಷ್ಟು ಆಕ್ಟಿವ್ ಆಗಿರುವಂತದ್ದು. ಜೊತೆಗೆ ಆಯ್ದ ಒಂದಷ್ಟು ವಿಧಾನಸಭಾ ಕ್ಷೇತ್ರಗಳನ್ನು ಸುಮಾರು ನನಗೆ ಅಂದ್ರೆ ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಈಗಾಗಲೇ ಕೂಡ ನಿಖಿಲ್ ಕುಮಾರಸ್ವಾಮಿ ಪಾದಯಾತ್ರೆ ಸಾರಿ ಪ್ರವಾಸ ಮಾಡ್ತಾರಲ್ವಾ, ಆ ಸಂದರ್ಭದಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಮಾಡಿಲ್ಲ, ಸುಮಾರು 85ರಿಂದ 80-85 ಕ್ಷೇತ್ರದಲ್ಲಿ ಮಾತ್ರ ಪ್ರವಾಸ ಮಾಡಿದ್ರು. ಸೊ ಅವರಿಗೆ ಕರೆಕ್ಟ್ ಪಿಕ್ಚರ್ ಇರುವಂತದ್ದು. ಮತ್ತು ಜೊತೆಗೆ ಈಗ ಹೇಳಿಕೆ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಒಂದು ಈಗ ಕಾಡ್ತಾ ಇರುವಂತದ್ದು, ಇದನ್ನ ರಾಜ್ಯ ಬಿಜೆಪಿ ನಾಯಕರು ಒಪ್ಕೊಳ್ತಾರಾ ಅನ್ನುವಂಥದ್ದು. ಅದನ್ನ ನಾವು ವಿಶ್ಲೇಷಣೆ ಮಾಡೋದಾದ್ರೆ ಯಾವ ರೀತಿ ನೋಡ್ಬೋದು ಅಂದ್ರೆ, ರಾಜ್ಯ ಬಿಜೆಪಿ ನಾಯಕರು ಈಗ ರಾಜ್ಯ ರಾಜಕಾರಣಕ್ಕೆ ಬಂದ ತಕ್ಷಣ ಈಗ NDA ಮೈತ್ರಿಕೂಟ ಎರಡು ಕೂಡ ಮತ್ತೊಂದು ಹೇಳಿದ್ರು, ಮೈತ್ರಿಗೆ ಯಾವುದು ಭಂಗ ಬರದ ರೀತಿಯಲ್ಲಿ ಅಂತ ಹೇಳಿದ್ರು. ಅಂದ್ರೆ ಮೈತ್ರಿ ಇನ್ನೂ ಗಟ್ಟಿಯಾಗುತ್ತಂತ. ಸೊ ಮೈತ್ರಿ ಮೇಲೆ ಕೂಡ ಚುನಾವಣೆ ಎದುರಿಸುವಂತದ್ದು ಅದು ಆ ರೀತಿ ಯಾವ ರೀತಿ ವಿಶ್ಲೇಷಣೆ ಮಾಡಬಹುದಾಗಿದೆ?
ಅದೇ ಅಂದ್ರೆ ಒಂದು ಇತ್ತೀಚೆಗೆ ಬಂದ ಒಂದು ವದಂತಿ ಅಥವಾ ರೂಮರ್ಗಳ ಪ್ರಕಾರ, ರಾಜಕೀಯ ವಲಯದಲ್ಲಿ ಚರ್ಚೆಯಾದ ಪ್ರಕಾರ ಕುಮಾರಸ್ವಾಮಿ ಅವರು ಬಿಜೆಪಿ ಜೊತೆ ಮರ್ಜ್ ಆಗ್ತಾರೆ, ಅಂದ್ರೆ ಜೆಡಿಎಸ್ ಮರ್ಜ್ ಆಗುತ್ತೇನೋ ಅನ್ನೋ ತರ.
ಅದಕ್ಕೆ ಪೂರಕವಾಗಿ ಇವರು ಡಿ.ಕೆ.
ಯಾಕಂದ್ರೆ
ಶಿವಕುಮಾರ್ ಹೇಳಿಕೆ ಕೊಟ್ಟರು,
ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೆ ಅದು ಬಿಜೆಪಿ ವಲಯದಲ್ಲಿ ಕೂಡ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಬ್ಬರು ನಾಯಕರು ಇದರ ಬಗ್ಗೆ ಒಂದು ಸುದ್ದಿ ಹಬ್ಬಿಸಿ ಅಥವಾ ಸುದ್ದಿ ಅಥವಾ ಅದು ಚರ್ಚೆಗೆ ಕಾರಣ ಆಗಿದೆ.
ಒಂದು ಚರ್ಚೆಗೆ
ಅವರ ಒಂದು ಆಂತರಿಕ ಚರ್ಚೆಗಳು, ಆಂತರಿಕ ಮಾತುಕತೆಗಳು ಬಂದಿವೆ, ಹೊರಗೆ ಬಂದಿವೆ.
ಅಂದ್ರೆ ಆಂತರಿಕ ಮಾತನ್ನ ಅನ್ನೋದ್ರ ಜೊತೆಗೆ ಅದಕ್ಕೆ ಪೂರಕವಾಗಿ ಅಂದ್ರೆ ಯಾವ ರೀತಿ ಟಾಕ್ ಆಗ್ತಾ ಇತ್ತು ಅಂದ್ರೆ ದೆಹಲಿ ಮಟ್ಟದಲ್ಲಿ ಜೆಡಿಎಸ್ ಅನ್ನ ಮರ್ಜ್ ಮಾಡಿ ಅಥವಾ ವಿಲೀನ ಮಾಡಿ ಅವ್ರನ್ನ ಮುಂದಿನ ವಿಧಾನಸಭಾ ಚುನಾವಣೆಗೆ ಅವರ ನೇತೃತ್ವದ ಚುನಾವಣೆಗೆ ಮರ್ಜ್ ಆದ ತಕ್ಷಣ ಏನಾಗುತ್ತೆ ಅಂದ್ರೆ ಅವರು ವಿಲೀನ ನಾಯಕರು ಅಂತ ಆಗುತ್ತೆ.
ಅಂದ್ರೆ ಸಹಜವಾಗಿ ಅಲ್ಲಿ ನಾಯಕರ ಕೊರತೆ ಇದೆ. ಹಾಗಾಗಿ ಕುಮಾರಸ್ವಾಮಿ ಅವರ ನಾಯಕತ್ವ, ಹಾಗಾಗಿ ಕುಮಾರಸ್ವಾಮಿ ಅವರ ನಾಯಕತ್ವ ಅಂದ್ರೆ ಒಂದು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಈಗ ಕಾಂಗ್ರೆಸ್ನ ನಾಯಕರಾದ ಡಿ.ಕೆ. ಶಿವಕುಮಾರ್ ಅವರು ಒಂದು ನಿಧಾನವಾಗಿ ಹಳೆ ಮೈಸೂರು ಪ್ರಾಂತ್ಯದ ಒಕ್ಕಲಿಗರ, ಮುಖ್ಯವಾಗಿ ಒಕ್ಕಲಿಗರ ಮತ ಬ್ಯಾಂಕ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಹೊರಟಿರುವ ಸಂದರ್ಭದಲ್ಲಿ ಈಗಾಗಲೇ ಅವರ ಅಂದ್ರೆ ಕೈವಶದಲ್ಲಿ ಅಂದ್ರೆ ಒಂದು ಅದರಲ್ಲಿ ಒಕ್ಕಲಿಗ ಮತದಾರರಲ್ಲಿ ಒಂದು ನಾಯಕನಾಗಿ ಪ್ರಬಲ ನಾಯಕನಾಗಿ ಗುರುತಿಸಿಕೊಂಡಿರುವ ಕುಮಾರಸ್ವಾಮಿ ಅವರು ಬಂದ್ರೆ, ಮತ್ತೆ ಬೇರೆ ಅಂದ್ರೆ ಈಗ ಬಿಜೆಪಿಯ ರಾಜ್ಯಾಧ್ಯಕ್ಷನಾಗಿ ಅಥವಾ ಲಿಂಗಾಯತರು ಅಥವಾ ಇನ್ನೊಬ್ಬರು ಅಂದ್ರೆ ಈ ತರ ಒಂದು ಜಾತಿ ಸಮೀಕರಣ ಮಾಡಿಕೊಂಡು ಅವರು ಒಂದು ಆಲೋಚನೆ ಮಾಡುವಂತ ಸ್ಥಿತಿ ಇದೆ ಅಂತ ಒಂದು ಚರ್ಚೆ ಆಗ್ತಿದೆ.
ಕ್ಯಾಶ್ ಡಾಮಿನೇಷನ್
ಆ ತರ ಆದ್ರೂ ಕೂಡ ಅಥವಾ ಜೆಡಿಎಸ್ ಸಾರಥ್ಯದಲ್ಲೇ ಅಥವಾ ಜೆಡಿಎಸ್ NDA ಸಾರಥ್ಯದಲ್ಲಿ, NDA ಆಗಿ ಕುಮಾರಸ್ವಾಮಿ ಸಾರಥ್ಯದಲ್ಲಿ ಹೋದ್ರು ಕೂಡ ಅದೇ ಆಗುತ್ತೆ. ಅಂದ್ರೆ ಒಕ್ಕಲಿಗರ ಮತ ಬ್ಯಾಂಕ್ ಈ ಕಡೆ ಗಟ್ಟಿಯಾಗುತ್ತೆ, ಬಿಜೆಪಿಯ ಒಂದು ಸಹಜವಾಗಿರುವಂತ ಲಿಂಗಾಯತರು ಮತ್ತೆ ಇತರ ಮತದಾರರು ಒಟ್ಟಾಗ್ಬಿಟ್ರೆ, ಎರಡು ಪ್ರಬಲ ಸಮುದಾಯಗಳು ಒಟ್ಟಾಗ್ಬಿಟ್ರೆ ಅದು ಬಿಜೆಪಿಗೆ ಅನುಕೂಲಕರ ವಾತಾವರಣ ಸೃಷ್ಟಿಸಬಹುದು. ಯಾಕಂದ್ರೆ ಕಾಂಗ್ರೆಸ್ಗೆ ಅಹಿಂದ ರಾಜಕಾರಣ ಅದೇ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಹೋಲ್ಡ್ ಆಗಿರೋದ್ರಿಂದ ಕಾಂಗ್ರೆಸ್ಗೆ ಅದು ಇತ್ತೀಚೆಗೆ ಸಮೀಪವಾಗಿರುವ ಲಿಂಗಾಯತರನ್ನು ಪಡೆದು ಅಲ್ಲಿ ಬಿಜೆಪಿ ಅದನ್ನ ಒಟ್ಟು ಸೇರಿಸಿಕೊಂಡು ಒಕ್ಕಲಿಗರ ಲಿಂಗಾಯತರು ಮತ್ತೆ ಉಳಿದ ಇದರ ಜಾತಿಗಳನ್ನು ಒಟ್ಟು ಸೇರಿಸಿದ್ರೆ ಆ ಸರ್ಕಾರ NDAಗೆ ಅವಕಾಶಗಳಿದ್ದಾವೆ ಅನ್ನೋದು ಅವರ ಒಂದು ಅವರ ಆಂತರಿಕ ಸಮೀಕ್ಷೆಯಲ್ಲಿ ಕಂಡು ಬಂದ ವಿಚಾರ. ಹಾಗಾಗಿ ಕುಮಾರಸ್ವಾಮಿ ಅವರ ನೇತೃತ್ವಕ್ಕೆ NDA ಕೂಡ ಅಥವಾ ಕೇಂದ್ರದ ಬಿಜೆಪಿ ನಾಯಕರು ಕೂಡ ಆಲೋಚನೆ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಏನಂದ್ರೆ ಈಗ ಜೆಡಿಎಸ್ ಗೆ ಹೈಕಮಾಂಡ್ ಅಂತ ಇಲ್ಲ, ಆದ್ರೆ ಸದ್ಯಕ್ಕೆ ಪರಿಸ್ಥಿತಿ ಏನಾಗಿದೆ, ಜೆಡಿಎಸ್ ಬಿಜೆಪಿ ಹೈಕಮಾಂಡ್ ಅದೇ ಹೈಕಮಾಂಡ್ ತರ ಆಗಿಬಿಟ್ಟಿದೆ.
ಹೌದು, ನಿಮ್ಗೆ ಇಲ್ಲಿ ಏನಾದ್ರು ಪ್ರವಾಸ ಮಾಡ್ಬೇಕಾದ್ರೆ ಅವ್ರ ಪರ್ಮಿಷನ್ ಬೇಕಾಗುತ್ತೆ ಅಥವಾ ನಿರ್ಧಾರ ತೆಗೆದುಕೊಳ್ಬೇಕು ಪರ್ಮಿಷನ್ ಬೇಕಾಗುತ್ತೆ.
ಹಾಗಾಗಿ ಮತ್ತೆ ಈ NDA ರಾಜಕಾರಣವನ್ನು ಮಾಡ್ಬೇಕಾದ್ರೆ ಅದು ಅಮಿತ್ ಶಾ ಮತ್ತೆ ಮೋದಿಯವರ ಒಂದು ಒಪ್ಪಿಗೆ ಅಥವಾ ಅವರ ಅನುಮತಿ ಬೇಕಾಗುತ್ತೆ ಅನ್ನುವ ಸ್ಥಿತಿ ಇದೆ. ಹಾಗಾಗಿ ಅವರ ಒಂದು ದೃಷ್ಟಿಕೋನದ ಪ್ರಕಾರ ಕರ್ನಾಟಕದಲ್ಲಿ ಈ ಒಂದು ಸಮೀಕರಣ ಅಂದ್ರೆ ಕುಮಾರಸ್ವಾಮಿ ಮತ್ತು ಬಿಜೆಪಿ ನಾಯಕರ ಒಟ್ಟಾಗುವ ರೀತಿಯಲ್ಲಿ ಈಗಾಗಲೇ ಮೈತ್ರಿ ಇದೆ, ಆ ಮೈತ್ರಿಯನ್ನು ಇನ್ನಷ್ಟು ಬಲಪಡಿಸಿಕೊಂಡು ಹೋದ್ರೆ ಅವರಿಗೆ ಅವಕಾಶ ಇದೆ ಅನ್ನುವ ಒಂದು ಸೂಚನೆ ಸಿಕ್ಕಿರ್ಬೋದು. ಹಾಗಾಗಿ ಅವರು ಕುಮಾರಸ್ವಾಮಿ ಅವರು ನಾನು ಮತ್ತೆ ರಾಜ್ಯಕ್ಕೆ ಬರ್ತೀನಿ ಅನ್ನೋ ಸುಳಿವು ಕೊಟ್ಟಿರ್ಬೋದು. ಅಂದ್ರೆ ಇಷ್ಟವರೆಗೆ ಅವ್ರು ಹೇಳಿಲ್ಲ. ಅಂದ್ರೆ ಈಗ ಅಂದ್ರೆ ಮುಂಚೆ ನಮ್ಗೆ ಚರ್ಚೆಯಲ್ಲಿತ್ತ, ಈಗ ಓಪನ್ ಆಗಿ ಅವರು ಹೇಳಿದ್ದಾರೆ. ಹಾಗಾಗಿ ಮುಂದಿನ ಅಂದ್ರೆ ಈಗ ಚುನಾವಣಾ ವರ್ಷ ಆರಂಭ, ಬರುವ ವರ್ಷ ಅಂತೂ ಚುನಾವಣಾ ವರ್ಷ ಈ ವರ್ಷದ ಕೊನೆಗೆ ಸ್ಟಾರ್ಟ್ ಆಗುತ್ತೆ, ಮುಂದಿನ ವರ್ಷ ಚುನಾವಣಾ ವರ್ಷನೇ ಆಗಿರುತ್ತೆ. ಹಾಗಾಗಿ ಈ ಹೇಳಿಕೆ ತುಂಬಾ ಮಹತ್ವದ್ದು ಅಂತ ಅಂದ್ಕೊಂಡಿದ್ದೀನಿ.
ಅದ್ರ ಜೊತೆಗೆ ಏನಂದ್ರೆ ಒಂದು ಬಹಳ ಪ್ರಮುಖ ನೀವು ಮಾತನ್ನು ಹೇಳಿದ್ರೆ, ಅಂದ್ರೆ ಖಂಡಿತವಾಗ್ಲೂ ಕೂಡ ಅಂದ್ರೆ ಮುಂದಿನ ವಿಧಾನಸಭಾ ಚುನಾವಣೆ ಮುಂದಿನ ವರ್ಷ ಶುರುವಾಗುವಂತ ಹಿನ್ನೆಲೆಯಲ್ಲಿ ಕೂಡ ಅವ್ರು ಬಹಳ ರಾಜಕೀಯ ಲೆಕ್ಕಾಚಾರ ಹಾಕಿ ಮತ್ತು ಹೈಕಮಾಂಡ್ ನ ಒಂದಷ್ಟು ಸುಳಿವುಗಳನ್ನು ಅರ್ಥ ಕೂಡ ಮಾಡಿರುವಂತದ್ದು. ಜೊತೆಗೆ ಕುಮಾರಸ್ವಾಮಿ ಹೇಳಿಕೆಯಿಂದ ಇನ್ನೊಂದು ನೋಡೋದಾದ್ರೆ ಅವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ, ಅಂದ್ರೆ ನಿಮ್ಗೆ ಕೇಂದ್ರದಲ್ಲಿ ಹೋಗಿ ನಾವು ಅಧಿಕಾರ ಮಾಡೋದಕ್ಕಿಂತ ಹೆಚ್ಚಾಗಿ ರಾಜ್ಯದಲ್ಲಿ ನಾವು ಅಧಿಕಾರ ಮಾಡಿದ್ರೆ ಹೆಚ್ಚು ಅನುಕೂಲ ಅನ್ನುವಂಥ ಲೆಕ್ಕಾಚಾರ ಇರುವಂತದ್ದು. ಜೊತೆಗೆ ಈಗಲೂ ಕೂಡ ನಿಮ್ಗೆ ಅವರದೇ ಆದ ಒಂದು ವೋಟ್ ಬ್ಯಾಂಕ್ ಇರುವಂತದ್ದು. ಮತ್ತೆ ಈಗ ಕೊಡುತ್ತಿರುವಂತ ಹೇಳಿಕೆ ನೋಡೋದಾದ್ರೆ, ಗಮನಿಸೋದಾದ್ರೆ, ಒಂದು ಅವರ ಕಾರ್ಯಕರ್ತರಲ್ಲಿ ಒಂದು ವಿಶ್ವಾಸ ಮೂಡಿಸುವಂಥದ್ದು, ಅವರ ಕಾರ್ಯಕರ್ತರಿಗೆ ಒಂದು ಮೆಸೇಜ್ ಕೊಡುವಂಥದ್ದು, ನಾಯಕರಿಗೆ ಮತ್ತು ಅವರ ಶಾಸಕರು ಕೂಡ ಕೊಡುವಂಥದ್ದು. ಯಾಕಂದ್ರೆ ನಾಯಕರು ಅಥವಾ ಮುಖಂಡರು ಕಾರ್ಯಕರ್ತರು ಯಾರು ಕೂಡ ಡಿಸ್ಟರ್ಬ್ ಆಗಬಾರ್ದು, ಅಥವಾ ಕುಮಾರಸ್ವಾಮಿ ರಾಜ್ಯ ರಾಜಕಾರಣಕ್ಕೆ ಬರ್ಲಿಲ್ಲ ನಮ್ಮ ಭವಿಷ್ಯ ಏನಾಗುತ್ತೆ ಅನ್ನುವಂಥ ಆತಂಕದಲ್ಲಿ ಕೂಡ ಇರ್ತಾರೆ. ಅದು ಒಂದು ಸ್ಪಷ್ಟ ಸಂದೇಶ ಕೊಟ್ಟಿರುವಂತದ್ದು.
ಮತ್ತೆ ಪ್ರಮುಖವಾಗಿ ಒಕ್ಕಲಿಗರ ಸಮುದಾಯಕ್ಕೆ ಇಲ್ಲ ಕುಮಾರಸ್ವಾಮಿ ಅವರು ರಾಜ್ಯಕ್ಕೆ ಬರ್ತಾರೆ, ಯಾಕಂದ್ರೆ ಇವರು ಡಿ.ಕೆ.
ಹೌದು,
ಶಿವಕುಮಾರ್ ಅವರು ನಿಧಾನವಾಗಿ ಅವರ ಶಕ್ತಿನ ಬಲಪಡಿಸುತ್ತಿರುವ ಸಂದರ್ಭದಲ್ಲಿ ಇಲ್ಲ ಕುಮಾರಸ್ವಾಮಿ ಅವರು ಇನ್ನೂ ಇದ್ದಾರೆ, ರಾಜ್ಯಕ್ಕೇನೆ ಬರ್ತಾರೆ, ರಾಜ್ಯ ರಾಜಕಾರಣದಲ್ಲಿ ಮುಂದುವರಿತಾರೆ ಅನ್ನುವ ಅಂದ್ರೆ ಸಂದೇಶವನ್ನು ಕೊಡುವ ಮೂಲಕ ಒಂದು ಸ್ಟ್ರಾಟಜಿಕ್ ರಾಜಕಾರಣ ಮಾಡಿರುವ ಅವಕಾಶ ಕೂಡ ಇದೆ.
ಎಕ್ಸಾಕ್ಟ್ಲಿ, ಅದು ಅದೇ ವಿಚಾರ, ಸ್ಟ್ರಾಟಜಿಕ್ ಏನು ರಣತಂತ್ರ ಭಾಗವಾಗಿ ಒಂದು, ಮತ್ತು ಜೊತೆಗೆ ನಾಯಕತ್ವ ಬದಲಾವಣೆ ವಿಚಾರ ಇದೆ ಅಲ್ವಾ, ಅದು ನಿಮ್ಗೆ ಏನೇ ತೀರ್ಮಾನ ಕೈಗೊಂಡ್ರು ಕೂಡ, ಅಂದ್ರೆ ನಿಮ್ಗೆ ಐದರ್ ನಿಮ್ಗೆ ಸಿದ್ದರಾಮಯ್ಯ ಅವ್ರ ಪರವಾಗಿ ತೀರ್ಮಾನ ಕೈಗೊಂಡ್ರು ಕೂಡ ಒಂದ್ ಕಡೆ ಕಾಂಗ್ರೆಸ್ ಒಂದು ಬಣ ಅಥವಾ ಒಕ್ಕಲಿಗ ಬಣ ಅಥವಾ ಡಿ.ಕೆ. ಶಿವಕುಮಾರ್ ಒಂದಷ್ಟು
ಅಂದ್ರೆ ಒಕ್ಕಲಿಗರ ಸಮುದಾಯದಲ್ಲಿ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಇಲ್ಲಿ ನಮ್ಮ ಕಾಂಗ್ರೆಸ್ ಅಲ್ಲಿ ಇನ್ನೂ ಅವಕಾಶ ಇಲ್ಲ, ಜೆಡಿಎಸ್ ಗತಿ ಅನ್ನೋ ತರ ಸ್ಥಿತಿ ಬರಬಹುದು,
ಸ್ಥಿತಿ ಬರುತ್ತೆ. ಮತ್ತು ಅದನ್ನ ಆ ರೀತಿ ಒಂದು ಆ ಪರಿಸ್ಥಿತಿಯನ್ನು ಕೂಡ ಇವರು ಎನ್ಕೇಶ್ ಮಾಡ್ಕೊಳ್ತಾರೆ,
ಕಾಂಗ್ರೆಸ್ ಇಕ್ಕಟ್ಟಲ್ಲಿದೆ. ಅಂದ್ರೆ ಈ ಸಿದ್ದರಾಮಯ್ಯನವರು ಬಿಟ್ರೆ ಈ ಅಹಿಂದ ವರ್ಗಕ್ಕೆ ಬೇಜಾರಾಗುತ್ತೆ.
ಬೇಜಾರಾಗುತ್ತೆ. ಸಿದ್ದರಾಮಯ್ಯ ಬಿಟ್ರೆ ಅದು ಕೂಡ ನಿಮ್ಗೆ ಹಳೆ ಮೈಸೂರು ಭಾಗದಲ್ಲಿ ಒಂದ್ ರೀತಿಯಲ್ಲಿ ಲಾಭ ಆಗುತ್ತೆ ಜೆಡಿಎಸ್ ಬಿಜೆಪಿಗೆ ಎಲ್ಲ ರಾಜಕೀಯ ಹಿನ್ನೆಲೆಯಲ್ಲಿ. ಮತ್ತು ಜೊತೆಗೆ ಈಗಾಗಲೇ ಕೂಡ ಅವರೊಂದು ರೂಟ್ ಮ್ಯಾಪ್ ಅನ್ನು ರೆಡಿ ಮಾಡಿರುವಂತದ್ದು ಕುಮಾರಸ್ವಾಮಿ ಅವರು. ರಾಜ್ಯ ರಾಜಕಾರಣದಲ್ಲಿ ನಾ ಬಂದ್ರೆ ಯಾವ ಕ್ಷೇತ್ರವೆಲ್ಲ ಕೂಡ ಮಾಡಿರುವಂತದ್ದು. ಮತ್ತು ಬಹಳ ಅಂದ್ರೆ ಅವರು ಸುಖ ಸುಮ್ಮನೆ ಹೇಳಿಕೆಯನ್ನು ಕೊಟ್ಟಿಲ್ಲ. ಬಹುಶಃ ಅವರ ಲೆಕ್ಕಾಚಾರ ಏನಂತಂದ್ರೆ ಮುಂದೆ ಪರಿಸ್ಥಿತಿ ನೋಡಿಕೊಂಡು ಮುಂದೆ ಒಂದು 5-6 ತಿಂಗಳು ಅಥವಾ ಒಂದು ವರ್ಷದ ಬಳಿಕ ಹೇಳಿಕೆ ಕೊಡಬಹುದಾಗಿತ್ತು, ಕೊಡ್ತಾರೆ ಅನ್ನೋದಿತ್ತು. ಈಗ ಕೊಟ್ಟಿರುವಂತ ಹೇಳಿಕೆ ಹಿನ್ನೆಲೆಯಲ್ಲಿ ಈಗ ರಾಜ್ಯ ರಾಜಕಾರಣದಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳು ಅವ್ರು ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಸೊ ಆ ಹಿನ್ನೆಲೆಯಲ್ಲಿ ಬಹಳ ಕ್ಯಾಲ್ಕುಲೇಟ್ ಆಗಿ ಬಹಳ ಲೆಕ್ಕಾಚಾರ ಹಾಕಿ ಕೊಟ್ಟಿರುವಂತದ್ದು. ಇದು ಕೇವಲ ನಿಮ್ಗೆ ಜೆಡಿಎಸ್ ನ ಶಾಸಕರು ಮುಖಂಡರಿಗೆ ಸಂದೇಶ ಮಾತ್ರ ಅಲ್ಲ, ಬಿಜೆಪಿಗೂ ಕೂಡ ಒಂದು ಸಂದೇಶ, ಕಾಂಗ್ರೆಸ್ಗೂ ಕೂಡ ಒಂದಷ್ಟು ಸಂದೇಶ ಕೊಟ್ಟಿರುವಂತದ್ದು. ಅಂದ್ರೆ ನಾನು ರಾಜ್ಯ ರಾಜಕಾರಣ ಬರ್ತಾ ಇದ್ದೀನಿ ಹೇಳುವ ಮೂಲಕ ಅಸ್ತಿತ್ವವನ್ನ ಪಕ್ಷದಲ್ಲಿ ಉಳಿಸಿಕೊಳ್ಳುವುದರ ಜೊತೆಗೆ ಮತ್ತು ಒಂದು ಮುಂದಿನ ರಾಜಕೀಯ ಹೆಂಗ್ ಸಾಗುತ್ತೆ ಅನ್ನೋ ಸಂದೇಶ. ಮತ್ತು ಜೊತೆಗೆ ಬಹಳ ಪ್ರಮುಖವಾಗಿ ಇರುವಂತ ಪ್ರಶ್ನೆ, ಇದು ಮೈತ್ರಿ ಮುಂದುವರಿಯುತ್ತೆ, ಮೈತ್ರಿಯಲ್ಲಿ ಯಾವುದು ಕೂಡ ಆಗುದೆ ಅಂತ ಹೇಳಿರುತ್ತದೆ. ಆದ್ರೆ ನೀವು ಆಗ್ಲೇ ಒಂದು ಮಾತಾಡಿದ್ರಿ, ವಿಲೀನ ಮರ್ಜ್ ಅನ್ನೋ ಸಂಬಂಧಪಟ್ಟಂತೆ ಕೂಡ ನಿಮ್ಗೆ ಆ ಸಾಧ್ಯ ಸಾಧ್ಯತೆಯನ್ನ ನಾವು ತಳ್ಳಿ ಹಾಕೋದು ಕೂಡ ಇಲ್ಲ. ಸಾಧ್ಯ ಸಾಧ್ಯತೆ ನೋಡೋದಾದ್ರೆ ಒಂದು ಮೈತ್ರಿಗೆ ಅಷ್ಟೊಂದು ಸುಲಭ ಅದೇನು ಮರ್ಜಿಗೆ ವಿಲೀನ ಒಪ್ಕೊಳ್ತಾರ ಪಕ್ಷದ ಅಸ್ತಿತ್ವ ಅನ್ನೋದು ಒಂದು ಪ್ರಶ್ನೆ. ಮತ್ತು ಅದು ಏನು ಮರ್ಜ್ ಆಗೋದೇ ಇಲ್ವಾ ಅಂತ ಹೇಳೋಕಾದ್ರೆ ಅದು ಕೂಡ ನಿಮ್ಗೆ ನಾವು ತಳ್ಳಿ ಹಾಕೋದಿಲ್ಲ. ಅದು ಕೂಡ
ಆದ್ರೆ ಇತ್ತೀಚೆಗೆ ಒಂದು ನೀವು ಗಮನಿಸಿರ್ಬೋದು, ಅಂದ್ರೆ ನಮ್ಮ ಫೆಡರಲ್ ಕರ್ನಾಟಕದಲ್ಲಿ ಒಂದು ಸುದ್ದಿ ಕೂಡ ವಿಶೇಷ ವರದಿ ಕೂಡ ಪ್ರಕಟ ಆಗಿತ್ತು. ಅಂದ್ರೆ ಜನತಾ ದಳದ ಚಿಹ್ನೆಯನ್ನು ಬದಲಾಯಿಸ್ತಾರೆ.
ಹೌದು,
ತೆನೆ ಹೊತ್ತ ಮಹಿಳೆ ಇದೆ, ಈಗ ಹಳೆಯ ಜನತಾ ದಳದ ಈ ಎಸ್ಕಾರ್ಟ್ ಚಕ್ರವನ್ನು ಕೂಡ ಇದಕ್ಕೆ ಸೇರಿಸಬೇಕು ಅನ್ನುವ ಒಂದು ಮಾತು ಜನತಾ ದಳದಲ್ಲಿ ಚರ್ಚೆ ಆಗಿದೆ.
ಚಕ್ರ
ಅಂದ್ರೆ ಅವರ ಆಂತರಿಕ ಅವರ ಸಮಿತಿಯಲ್ಲಿ ಚರ್ಚೆ ಆಗಿದೆ ಅನ್ನುವ ಬಗ್ಗೆ ಮಾಹಿತಿ ಇತ್ತು, ನಾವು ಪ್ರಕಟ ಮಾಡಿದ್ದೀವಿ. ಅಂದ್ರೆ ಇದು ನೋಡಿದಾಗ ಅನಿಸುತ್ತೆ ಇದು ಅಂದ್ರೆ ಬಿಜೆಪಿ ಮರ್ಜ್ ಆಗುವ ಅವಕಾಶ ಗೊತ್ತಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಬರುತ್ತೆ. ಅಂದ್ರೆ ದಳವನ್ನೇ ಜನತಾ ದಳವನ್ನೇ ಸ್ಟ್ರಾಂಗ್ ಮಾಡ್ತಾರೆ, ಇನ್ನಷ್ಟು ಬಲಿಷ್ಠ ಮಾಡ್ತಾರ, ಯಾಕಂದ್ರೆ ಅವ್ರದ್ದು ಬಲ ಶಕ್ತಿ ಇದೆ, ಅದನ್ನು ಅವರು ಮತ್ತಷ್ಟು ಬಲಿಷ್ಠಪಡಿಸುವಂತ ಪ್ರಯತ್ನಕ್ಕೆ ಮುಂದುವರಿಸ್ತಾರ, ಅಥವಾ ರಾಷ್ಟ್ರ ಮಟ್ಟದಲ್ಲಿ ಸಣ್ಣ ಪುಟ್ಟ ಪಕ್ಷಗಳು ಸೇರ್ಕೊಂಡು ಹಳೆಯ ಜನದಳವನ್ನು ಮತ್ತೆ ಏನಾದ್ರು ಮತ್ತೆ ಅದನ್ನ ರೀಜನರೇಟ್ ಮಾಡ್ತಾರ, ಈ ತರದೆಲ್ಲ ಪ್ರಶ್ನೆಗಳು ಬರುತ್ತೆ. ಹಾಗಾಗಿ ಅದರಲ್ಲಿ ಒಂದು ಇಂಡೈರೆಕ್ಟ್ ಆಗಿ ಅದು ಒಂಥರ ದೇವೇಗೌಡರು ಸೇರ್ಕೊಂಡಾಗೆ ಕುಮಾರಸ್ವಾಮಿ ಅವರ ರಣತಂತ್ರನೇ ಅಂತ ಕಾಣುತ್ತೆ. ಯಾಕಂದ್ರೆ ಈ ಕಡೆ ಬಿಜೆಪಿಗಳು ಒಂದು ಇಂಡೈರೆಕ್ಟ್ ಮೆಸೇಜ್ ಕೊಡ್ತಾ ಇರೋದು, ಅಂದ್ರೆ ನಾವು ನೀವಿಲ್ಲದಿದ್ರು ಕೂಡ ನಾವು ಸ್ಟ್ರಾಂಗ್ ಆಗಿದ್ದೀವಿ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ.
ಮತ್ತೆ ಸ್ಟ್ರಾಂಗ್ ಆಗ್ಲೇಬೇಕಂತ ಅನಿವಾರ್ಯ ಪರಿಸ್ಥಿತಿ ಕೂಡ ಸೃಷ್ಟಿಯಾಗಿರುತ್ತದೆ.
ಹೌದು.
ಮತ್ತೆ ನೀವು ಬಿಜೆಪಿಯ ಮುಖಂಡರು, ನಾನು ಸೆಕೆಂಡ್ ಲೈನ್ ಲೀಡರ್ಸ್ ಅಥವಾ ಪ್ರಮುಖ ನಾಯಕರು ನೋಡ್ತಾ ಇರ್ಬೋದು, ಅವರು ಬಿಜೆಪಿ ನಾಯಕರನ್ನ ಭೇಟಿಯಾಗುವುದಕ್ಕಿಂತ ಹೆಚ್ಚಾಗಿ ಕುಮಾರಸ್ವಾಮಿ ಕೂಡ ಭೇಟಿ ಆಗ್ತಾ ಇರುವಂತದ್ದು. ಅಂದ್ರೆ ಅದರ ಅರ್ಥ ಅವರ ಪ್ರಾಮಿನೆನ್ಸ್ ಮತ್ತೆ ಅವರ ಒಂದು ಅವರ ಶಕ್ತಿ ಏನಿದೆ ಅದು ಎಲ್ಲೋ ಒಂದ್ ಕಡೆ ಅಥವಾ ಒಂದು ಸುಳಿವು ಮುನ್ಸೂಚನೆ ಸಿಕ್ಕಿರ್ಬೋದು.
ಅಂದ್ರೆ ಬಿಜೆಪಿ ಹೈಕಮಾಂಡ್ಗೆ ನಾವು ಹೈಕಮಾಂಡ್ ನ ಸೂಚನೆ ಅಂತೂ ಇದೆ, ಅಂದ್ರೆ ಬಿಜೆಪಿ ನಾಯಕರಿಗೆ ಇಲ್ಲಿ ಇವರ ನಾಯಕತ್ವದಲ್ಲಿ ನಾವು ಚುನಾವಣೆ ಎದುರಿಸ್ತೀವಿ ಅನ್ನೋದು.
ಹೌದು. ಸೊ ಆ ಹಿನ್ನೆಲೆಯಲ್ಲಿ ಅದು ಒಂದು. ಮತ್ತೆ ನಿಮ್ಗೆ ಬಿಜೆಪಿ ರೆಬಲ್ಸ್ ನಾಯಕರು ನಿಮ್ಗೆ ರಾಜ್ಯ ಬಿಜೆಪಿ ನಾಯಕರು ಭೇಟಿ ಆಗುವಂತ ಹೆಚ್ಚಾಗಿ ನಿಮ್ಗೆ ಕುಮಾರಸ್ವಾಮಿ ದೆಹಲಿಯಲ್ಲಿ ಭೇಟಿ ಆಗ್ತಾರೆ, ಅಥವಾ ರಾಜ್ಯ ಬಿಜೆಪಿ ನಾಯಕರು ಕೂಡ ಭೇಟಿ ಆಗ್ತಾರೆ, ಮತ್ತೆ ಅವರ ಬಾಂಧವ್ಯ ವಿಶ್ವಾಸ ಕೂಡ ಇರುವಂತದ್ದು. ಸೊ ಇದೆಲ್ಲ ಹಿನ್ನೆಲೆಯಲ್ಲಿ ಮತ್ತೆ ಅವರಿಗೆ ಈ ಪ್ರಸ್ತುತ ರಾಜ್ಯ ರಾಜಕಾರಣದಲ್ಲಿ ರಾಜಕೀಯ ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನ ಪ್ರಬಲವಾಗಿ ಎದುರಿಸೋದಕ್ಕೆ ಅಥವಾ ಸ್ಟ್ರಾಟಜಿಕ್ ಆಗಿ ಮೂವ್ ಮಾಡೋದಕ್ಕೆ ಬಿಜೆಪಿಗಿಂತ ಜಾಸ್ತಿ ಜೆಡಿಎಸ್ಗೆ ಅದರಲ್ಲೂ ಕುಮಾರಸ್ವಾಮಿಗಿದೆ ಅನ್ನುವಂತ ಸತ್ಯ ಅಥವಾ ಸಂದೇಶ ಈಗಾಗಲೇ ಕೂಡ ಹೋಗಿರುವಂತದ್ದು ಪರಿಸ್ಥಿತಿ. ಆ ಹಿನ್ನೆಲೆಯಲ್ಲಿ ಈಗ ಬಹಳ ಕ್ಯಾಲ್ಕುಲೇಟ್ ಆಗಿ ಮೂವ್ ಮಾಡಿರುವಂತದ್ದು. ಈಗ ಮುಂದಿನ ವಿಧಾನಸಭಾ ಚುನಾವಣೆಗೆ ಇದೇ ಪರಿಸ್ಥಿತಿ ಇದ್ದರೆ, ಅಂದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿ ಸಂಬಂಧಪಟ್ಟಂತೆ ಇದ್ರೆ, ಒಂದು ಆಗ್ಲೇ ನೀವು ಏನು ಮರ್ಜ್ ಆಗೋ ಸಂಬಂಧ ವಿಲೀನ ಸಂಬಂಧಪಟ್ಟಂತೆ ಕೂಡ ಅದು ಈಗಲೇ ಕೂಡ ನಾವು ಪ್ರೆಡಿಕ್ಟ್ ಮಾಡೋದು ಕೂಡ ತುಂಬಾ ಅರ್ಲಿ ಆಗುತ್ತೆ. ಯಾಕಂದ್ರೆ ಆಗ ಪರಿಸ್ಥಿತಿ ನೋಡ್ಕೊಂಡು ಕೂಡ ಅವ್ರು ತೀರ್ಮಾನ ತೆಗೆದುಕೊಳ್ಳುವಂಥದ್ದು. ಮತ್ತೆ ಒಂದು ಇದು ಕಾಂಗ್ರೆಸ್ಗೂ ಕೂಡ ಈ ಒಂದು ಹೇಳಿಕೆ, ಕುಮಾರಸ್ವಾಮಿ ಹೇಳಿಕೆ ಬಿಜೆಪಿ ಜೊತೆ ಕಾಂಗ್ರೆಸ್ಗೂ ಕೂಡ ಒಂದು ಸಂದೇಶ ಕೊಟ್ಟಿರುವಂತದ್ದಲ್ವಾ? ಯಾಕಂದ್ರೆ ಡಿ.ಕೆ. ಶಿವಕುಮಾರ್ ಹೇಳ್ತಾರೆ, ಮೈತ್ರಿ ಅಥವಾ ಮರ್ಜ್ ಸಂಬಂಧಪಟ್ಟದ್ದೇನಿದೆಯಲ್ಲ, ಅವರು ಬಿಜೆಪಿ ಜೆಡಿಎಸ್ ನಾಯಕರಿಂದ ಹೆಚ್ಚಾಗಿ ಕಾಂಗ್ರೆಸ್ ನಲ್ಲಿ ಮಾತಾಡ್ತಾರಂತದ್ದು.
ಹೌದು, ಇದು ರಾಜಕೀಯವಾಗಿ ವಿರೋಧ, ಅಂದ್ರೆ ವಿರೋಧ ಸ್ಥಾನದಲ್ಲಿರುವಂತ, ಈಗ ಕರ್ನಾಟಕದ ಆಡಳಿತ ಪಕ್ಷವಾಗಿರುವಂತ ಕಾಂಗ್ರೆಸ್ಗೆ ಸೂಚನೆ ಕೊಡುವುದು ಸಹಜ. ಆದ್ರೆ ಇದು ಇನ್ನೊಂದು ನಾವು ಗಮನಿಸಬೇಕು, ಬಿಜೆಪಿಗೆ ಒಂದು ಸಂದೇಶ. ಯಾಕಂದ್ರೆ ಬಿಜೆಪಿಯಲ್ಲಿ ನಾಯಕತ್ವ ವೀಕ್ ಆಗಿದೆ ಅನ್ನೋ ಒಂದು ಪ್ರಬಲ ಸಂದೇಶ ಇದೆ. ಅಂದ್ರೆ ಬಿಜೆಪಿ ಆಕ್ಚುಲಿ ಇದನ್ನ ಕರ್ನಾಟಕದಲ್ಲಿ ಯಡಿಯೂರಪ್ಪ ನೇತೃತ್ವದಲ್ಲಿ ಬಿಜೆಪಿ ತುಂಬಾ ಒಂದು ಸ್ಟ್ರಾಂಗ್ ಆಗಿರುವಂತಹ ಪಕ್ಷ ಇದ್ದ ಪಕ್ಷ. ಬಟ್ ಈಗಲೂ ಕೂಡ ಕಾರ್ಯಕರ್ತರ ಮಟ್ಟಿಗೆ ಕಾಂಗ್ರೆಸ್ಗಿಂತಲೂ ಬಿಜೆಪಿ ಒಂದು ಪ್ರಬಲವಾಗಿರುವ, ಕರ್ನಾಟಕದಲ್ಲಿ ಗಟ್ಟಿಯಾಗಿ ನೆಲೆ ಊರಿರುವಂತಹ ಪಕ್ಷ. ಅಲ್ಲಿ ನಾಯಕರ, ಅಲ್ಲಿಯ ಪಕ್ಷದ ನಾಯಕರ ಒಂದು ಅಸಮತೋಲನದಿಂದ, ಅವರ ವೈಮನಸ್ಸುಗಳು, ಈ ತರ ಬೇರೆ ಬೇರೆ ವೈರುಧ್ಯಗಳಿಂದ ಆ ಪಕ್ಷ ವೀಕ್ ಆಗಿರುವಂತದ್ದು. ನಾಯಕತ್ವದ ಕೊರತೆ ಇರುವುದರಿಂದ ಬಿಜೆಪಿ ವೀಕ್ ಆಗಿಲ್ಲ. ಯಾಕಂದ್ರೆ ಅಲ್ಲಿ ಕಾರ್ಯಕರ್ತರ ಕೊರತೆಯಿಂದಲ್ಲ, ಕಾರ್ಯಕರ್ತರು ಇನ್ನೂ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಅಂತ ಪಕ್ಷದಲ್ಲಿ ಅಂದ್ರೆ ನೀವು ಕೂಡ ವೀಕ್ ಆಗಿದ್ರಿ ಅಂತ ಇಂಡೈರೆಕ್ಟ್ಲಿ ರಾಜಕೀಯವಾಗಿ ಅವರು ಸಂದೇಶ ಕೊಡೋ ಮೂಲಕ ಜನತಾದಳನೇ ಮತ್ತೆ ಸ್ಟ್ರಾಂಗ್ ಆಗುವ ರೀತಿಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ಅವರ ಒಂದು ಸ್ಟ್ರಾಟಜಿ ತುಂಬಾ ಆತರ ಇದೆ ಅಂತ ಅನಿಸುತ್ತೆ.
ಖಂಡಿತವಾಗ್ಲೂ ಎಕ್ಸಾಕ್ಟ್. ಮತ್ತು ಅವರ ಸ್ಟ್ರಾಟಜಿ ವರ್ಕೌಟ್ ಆಗ್ಬೇಕಂದ್ರೆ ಅಥವಾ ಅವರ ನಾಯಕತ್ವ ಇನ್ನಷ್ಟು ಬಲಗೊಳ್ಬೇಕು ಅಂತಂದ್ರೆ, ಈಗ ನಾವು ಬಿಹಾರದ ವಿಧಾನಸಭಾ ಚುನಾವಣೆ ಫಲಿತಾಂಶ ತಗೊಳೋದಾದ್ರೆ ನಿಮ್ಗೆ ಅಲ್ಲಿ NDA partner ಆಗಿ ನಿಮ್ಗೆ JD ಇದ್ರು ಕೂಡ ಅಥವಾ ಹೆಚ್ಚು ಸ್ಥಾನಕ್ಕೆ ಸಂಬಂಧಪಟ್ಟ ನಿಮ್ಗೆ ಎರಡು ಈಕ್ವಲ್ ಬಂದಿದ್ರು ಕೂಡ ನಿಮ್ಗೆ ಅಲ್ಲಿ CM ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ರು ನಿಮ್ಗೆ ನಿತೀಶ್ ಕುಮಾರ್ನ. ಅಂದ್ರೆ ನಿಮ್ಗೆ ಬಿಜೆಪಿಯ ನಾಯಕರು ಯಾರು ಕೂಡ ಅಂತ ಸ್ಟ್ರಾಂಗ್ ಇರ್ಲಿಲ್ಲ. ಸೊ ಅವ್ರು NDA ಫಲಿತಾಂಶ ಬಂದಾಗ ಈ ಅಲ್ಲಿ ಪತ್ರಿಕಾಗೋಷ್ಠಿ ಹೇಳಿದ್ರು, ಏನು ಬಿಹಾರಕ್ಕೆ ನಿತೀಶ್ ಕುಮಾರ್, ರಾಜ್ಯದಲ್ಲಿ ಆ ರೀತಿ ಜೆಡಿಎಸ್ ಅನ್ನುವಂತ ಸಂದೇಶವನ್ನ ಜೆಡಿಎಸ್ ನ ಬೆಳ್ಳಿ ಹಬ್ಬದ 25 ವರ್ಷದ ಸಂಭ್ರಮದಲ್ಲಿ ಆ ಆಚರಣೆ ಸಂದರ್ಭದಲ್ಲಿದ್ರು ಅವ್ರು ಆ ಲೆಕ್ಕಾಚಾರ ನಿಂತದ್ದು. ಆದ್ರೆ ಅವೆಲ್ಲವೂ ಕೂಡ ನಿಮ್ಗೆ ಸಾಕಾರ ಆಗ್ಬೇಕು ಅಥವಾ ಕುಮಾರಸ್ವಾಮಿ ಅಂದ್ಕೊಂಡಿದ್ದ ರೀತಿಯಲ್ಲಿ ರಾಜ್ಯ ರಾಜಕಾರಣದಲ್ಲಿ ಯಶಸ್ಸು ಕಾಣ್ಬೇಕಂದ್ರೆ ಎಷ್ಟು ಸ್ಥಾನ ಗೆಲ್ಲುತ್ತೆ ಅನ್ನುವಂಥದ್ದು. ಕೇವಲ ನಿಮ್ಗೆ 18, 20 ಆ ರೀತಿ ಆದ್ರೆ ಈ
40, 40, 50 ಕ್ರಾಸ್ ಮಾಡ್ಲೇಬೇಕು ದಳ.
ಮಾಡ್ಲೇ ದಳ ಅಷ್ಟು ಮಾಡ್ಲಿಲ್ಲ ಅಂತಂದ್ರೆ ಇನ್ನೂ ತುಂಬಾ ಕಷ್ಟ ಆಗುತ್ತೆ.
ಹೌದು
ಈ ಹಿನ್ನೆಲೆಯಲ್ಲಿ ಅವೆಲ್ಲವೂ ಕೂಡ ಇಟ್ಕೊಂಡು ಮತ್ತೆ ಒಂದು ನಾಯಕನ ಒಂದು ಹೇಳಿಕೆಯನ್ನ ಕೊಟ್ರೆ ಅದು ಏನ್ ಸಂದೇಶ ಹೋಗುತ್ತೆ, ಏನು ತಳಮಟ್ಟದಲ್ಲಿ ಯಾವ ರೀತಿ ಸಂಚಲನ ಆಗುತ್ತೆ ಅನ್ನೋದು ನಿಮ್ಗೆ ಪಕ್ಕಾ ರಾಜಕಾರಣಿ ಗೊತ್ತಿರುತ್ತೆ.
ಹೌದು
ಅದೇ ರಣತಂತ್ರವನ್ನ ಅದರ ಭಾಗವಾಗಿ ಕುಮಾರಸ್ವಾಮಿ ಈ ಹೇಳಿಕೆ ಕೊಟ್ಟರು
ಹೌದು. ಈಗ ನಿತೀಶ್ ಕುಮಾರ್ ಆಗಿ ಕುಮಾರಸ್ವಾಮಿ ಅವರು ಪ್ರಕಟ ಆಗ್ಬೇಕಂತಾದ್ರೆ ಜನತಾದಳವನ್ನು ಅಲ್ಲಿ ಸ್ಟ್ರಾಂಗ್ ಮಾಡ್ಲೇಬೇಕು, ಮತ್ತೆ 40ಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಗಳಿಸಬೇಕು.
ಮಾಡ್ಲೇಬೇಕು,
ಆ ಮೂಲಕ ಕಾಂಗ್ರೆಸ್ ಅನ್ನ 60, 80, 70 ಆ ಸ್ಥಾನಕ್ಕೆ ಇಳಿಸ್ಬೇಕು.
ಇಳಿಸ್ಬೇಕು. ಮತ್ತೆ ಆ ಸ್ಟ್ರಾಂಗ್ ಆಗ್ಬೇಕು ಅಂತಂದ್ರೆ ಅದಕ್ಕೆ ತಕ್ಕಂಗೆ ಜೆಡಿಎಸ್ ಪ್ಲಾನ್ ಮಾಡ್ಬೇಕು. ಅದರ ಭಾಗವಾಗಿ ಈ ಹೇಳಿಕೆಗಳು ಬರ್ತಾರೆ.
ಸಪೋಸ್ ಇವರು 40, 50 ಕ್ರಾಸ್ ಆಗಿ ಕಾಂಗ್ರೆಸ್ ಕೂಡ ಒಂದು 90, 100ರವರೆಗೆ ಬಂದ್ರೆ, ಬಿಜೆಪಿ ವೀಕ್ ಆದ್ರೆ ಆಗ ಇವರಿಗೆ ಅವಕಾಶಗಳು ಮತ್ತೆ ಹೇರಳವಾಗಿದೆ.
ಹೌದು ಹೌದು.
ಮತ್ತೆ ಅಂದ್ರೆ ರಾಜಕಾರಣದಲ್ಲಿ ಯಾರು
ರಾಜ್ಯದಲ್ಲಿ ಯಾರು ಶತ್ರು ಅಲ್ಲ, ಯಾರು ಮಿತ್ರರು ಅಲ್ಲ.
ಇನ್ನೇನು ಬೇಕಾದ್ರೂ ಆಗ್ಬೋದು. ಆಗ ಸಿದ್ದರಾಮಯ್ಯ ಹೊರತುಪಡಿಸಿ, ಡಿ.ಕೆ. ಶಿವಕುಮಾರ್ ಹೊರತುಪಡಿಸಿ, ಇಲ್ಲ ಅಂದ್ರೆ ಜೆಡಿಎಸ್ಗೆ ಮತ್ತೆ ಅಧಿಕಾರ ಮಾಡುವಂತ ಅವಕಾಶ ಬರುವ ಅವಕಾಶಗಳು ಹೇಳಿಕೆ ಬರ್ತದೆ, ಅದರ ಬಗ್ಗೆ.
ಎಲ್ಲೋ ಇಷ್ಟು ಸ್ಥಾನ ಗಳಿಸುತ್ತೆ ಅನ್ನೋದು ಆಧಾರದ ಮೇಲೆ ಇರುವಂತದ್ದು
ಹಾಗಾಗಿ ಆ ಪಕ್ಷವನ್ನು ಬಲಪಡಿಸುವುದೇ ಅವರಿಗೆ ಮುಖ್ಯ ಉದ್ದೇಶ ಆಗಿದೆ.
ಮತ್ತೆ ಅನಿವಾರ್ಯ ಪರಿಸ್ಥಿತಿ ಕೂಡ ಇರುವಂತದ್ದು.
ಹೌದು.
Thank you Naveen ಅವರೇ ವಿಶ್ಲೇಷಣೆ ಮಾಡಿದ್ದಕ್ಕೆ. ಅಂದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿಯ ಜೊತೆಗೆ ಕುಮಾರಸ್ವಾಮಿ ಕೊಟ್ಟಿರುವಂತಹ ಹೇಳಿಕೆ ಏನಿದೆ ಅದು ತುಂಬಾ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ರೆ ಧನ್ಯವಾದ ವೀಕ್ಷಕರೇ. ಇದು ನೋಡಿದ್ರಲ್ಲ, ಇದು ಈಗ ಪ್ರಸ್ತುತ ಸಂಕ್ರಾಂತಿ ಹಬ್ಬದ ದಿನ, ಸಂಕ್ರಾಂತಿ ಹಬ್ಬದ ಪಥ ಬದಲಾವಣೆ ಏನಿದೆ ಅಥವಾ ಈ ಕಿಚ್ಚನ್ನ ಏನ್ ಹಾಯಿಸ್ತಾರೆ ಅಂದ್ರೆ ಕಿಚ್ಚನ್ನ ಬೆಂಕಿಯನ್ನ ಹಾಕಿ ಕಿಚ್ಚನ್ನ ಹಾಯಿಸ್ತಾರೆ, ಹಸುಗಳನ್ನ ಎತ್ತುಗಳನ್ನ ಆರಿಸುವ ಮೂಲಕ. ಆ ರೀತಿಯ ರಾಜಕೀಯ ಕಿಚ್ಚನ್ನ ಈಗ ಕುಮಾರಸ್ವಾಮಿ ಅವರು ಹೇಳಿಕೆ ಮೂಲಕ ಒಂದು ಕಿಚ್ಚನ್ನ ಹಬ್ಸಿರುವಂತದ್ದು, ರಾಜ್ಯ ರಾಜಕಾರಣಕ್ಕೆ ನಾನು ಬರ್ತೀನಿ ಅಂತ ಹೇಳುವ ಮೂಲಕ ಅದು ದೊಡ್ಡ ಮಟ್ಟದ ಹೇಳಿಕೆಯನ್ನು ಕೊಟ್ಟಿರುವಂತದ್ದು, ನಾನಾ ರೀತಿಯ ರಾಜಕೀಯ ಸಂದೇಶಗಳನ್ನ ರವಾನೆ ಮಾಡಿರುವಂತದ್ದು. ಇದು ಮುಂದೆ ಯಾವ ರೀತಿಯಲ್ಲಿ ತಿರುವುಗಳನ್ನ ತೆಗೆದುಕೊಳ್ಳುತ್ತೆ ರಾಜ್ಯ ರಾಜಕಾರಣದ ಮೇಲೆ ಅನ್ನುವಂಥದ್ದು ಒಂದೊಂದು ಬಹಳ ಸ್ಪಷ್ಟ ತಿರುವುಗಳನ್ನು ತೆಗೆದುಕೊಳ್ಳುತ್ತೆ, ಪ್ರಮುಖವಾದಂತಹ ನಿರ್ಧಾರಗಳು ಕೂಡ ಆಗುತ್ತೆ. ಅದು ಮುಂದಿನ ನಿರ್ಧಾರಗಳಿಗೆ ಕುಮಾರಸ್ವಾಮಿ ಅವರ ಹೇಳಿಕೆ ಸಾಕಷ್ಟು ಪ್ರಾಮುಖ್ಯತೆ ಪಡೆದಿರುವಂತದ್ದು ವೀಕ್ಷಕರೇ.